ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಮೂಲಕ ಇದೀಗ ನಿಮ್ಮ ಮುಂದೆ. ಹೌದು, ಅಮೃತಧಾರೆ ಧಾರಾವಾಹಿಯಲ್ಲಿ ಮಲ್ಲಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಿರುವಂಥ ನಟಿ ಬಗ್ಗೆ ಈ ವಿಡಿಯೋ. ಅವರ ಹುಟ್ಟೂರು, ವಿದ್ಯಾಭ್ಯಾಸ, ಫ್ಯಾಮಿಲಿ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನು ಮಲ್ಲಿ ಅವರ ನಿಜವಾದ ಹೆಸರು ಬಂದು ಅನ್ವಿತಾ ಸಾಗರ್ ಅಂತಲೇ ಹೇಳ್ಬೋದು. ಅನ್ವಿತಾ ಸಾಗರ್ ಅಲಿಯಾಸ್ ಪಾರ್ವತಿ. ಇನ್ನು ಅನ್ವಿತಾ ಸಾಗರ್ ಅವರ ಜನನವನ್ನು ನೋಡೋದಾದರೆ ಇಪ್ಪತ್ತು ಫೆಬ್ರವರಿ ಸಾವಿರದ ಒಂಬೈನೂರ ತೊಂಬತ್ತೆರಡು ಅಂತಲೇ ಹೇಳ್ಬೋದು. ಇವರು ಭಾರತೀಯ ದೂರದರ್ಶನ ನಟಿ ಹಾಗೂ ಮಾಡೆಲ್. ಇವರು ಕನ್ನಡ ಮತ್ತು ತುಳು ಸಿನಿಮಾದಲ್ಲಿ ನಟಿಸಿದ್ದಾರೆ. ಇನ್ನು ಅನ್ವಿತಾ ಸಾಗರ್ ಅವರು ಅಭಿನಯಿಸಿರುವಂಥ ತುಳು ಸಿನಿಮಾಗಳು ಯಾವ್ಯಾವಂತ ನೋಡೋದಾದರೆ ದಂಡ್, ಪೆಟ್ಕಮ್ಮಿ, ಬಲ್ಬ್, ಪುರೇದರ್ ದೀಪಕ್, ಈ ಪ್ರೀತಿಗ, ತಂಬಿಲ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇನ್ನು ಕನ್ನಡದ ಯಾವ ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಅಂತ ನೋಡೋದಾದರೆ ಮೊದಲನೇದಾಗಿ ಬಣ್ಣ ಬಣ್ಣದ ಬದುಕು, ಸ್ನೇಹ ಚಕ್ರ, ಜೀವನ ಯಜ್ಞ, ಮಾಯಾ ಕನ್ನಡಿ, ವಿರಾಟ ಪರ್ವ ಎನ್ನುವ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇದರಲ್ಲಿ ಬಿಡುಗಡೆಯಾಗದ ಕೆಲವು ಸಿನಿಮಾಗಳು ಕೂಡ ಇದೆ. ಇನ್ನು ಅನ್ವಿತಾ ಸಾಗರ್ ಇವರು ಮೂಲತಃ ಶಿವಮೊಗ್ಗ ಜಿಲ್ಲೆಯ ಸಾಗರದವರು. ಫೆಬ್ರವರಿ ಇಪ್ಪತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಜನಿಸಿದರು. ಇವರ ತಂದೆ ಹೇಮಚಂದ್ರ ಉದ್ಯಮಿಯಾಗಿದ್ದಾರೆ. ಇನ್ನು ತಾಯಿ ಭಾರತಿ ಗೃಹಿಣಿಯಾಗಿದ್ದಾರೆ. ಇನ್ನು ಇವರಿಗೆ ಮುದ್ದಾದ ಅಣ್ಣ ಕೂಡ ಇದ್ದಾರೆ. ಅವರ ಹೆಸರು ಬಂದು ಅನೂಪ್ ಸಾಗರ್ ಅಂತಲೇ ಹೇಳ್ಬೋದು. ಇವರು ಕೂಡ ತುಳು ಚಿತ್ರರಂಗ ನಟ ಅಂತಲೇ ಹೇಳ್ಬೋದು. ಇನ್ನು ಇವರ ವಿದ್ಯಾಭ್ಯಾಸದ ಬಗ್ಗೆ ನೋಡೋದಾದರೆ ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಸೆಂಟ್ ಜೋಸೆಫ್ ಹೈಯರ್ ಪ್ರೈಮರಿ ಸ್ಕೂಲಲ್ಲಿ ಮಾಡಿದ್ದಾರೆ. ಇನ್ನು ಪ್ರೌಢ ಶಿಕ್ಷಣವನ್ನು ನಿರ್ಮಲಾ ಗರ್ಲ್ಸ್ ಹೈಸ್ಕೂಲ್ನಲ್ಲಿ ಸಾಗರದಲ್ಲಿ ಪಡೆದಿದ್ದಾರೆ. ನಂತರ ಮಂಗಳೂರಿನ ಶಾರದಾ ಕಾಲೇಜಿನಲ್ಲಿ ಪದವಿ ಪೂರ್ವ ಶಿಕ್ಷಣವನ್ನು ಪಡೆದು ಬಿ ಬಿ ಎ ಪದವಿ ಮತ್ತು ಎಂ ಬಿ ಎ ಸ್ನಾತಕೋತ್ತರ ಪದವಿ ಶಿಕ್ಷಣವನ್ನು ಮಂಗಳೂರಿನ ಎಸ್ ಡಿ ಎಂ ಕಾಲೇಜಿನಲ್ಲಿ ಪೂರ್ಣಗೊಳಿಸಿದ್ದಾರೆ. ಇನ್ನು ಬಿ ಬಿ ಎ ಪದವಿ ಶಿಕ್ಷಣವನ್ನು ಪಡೆದ ನಂತರ ಸುಮಾರು ನಾಲ್ಕು ವರ್ಷಗಳ ಕಾಲ ಅನ್ವಿತಾರನ್ನ ಟಿ ವಿ ಚಾನೆಲ್ಗಳಲ್ಲಿ ಮಂಗಳೂರಿನಲ್ಲಿರುವಂತಹ ತನಕ ನಿರೂಪಕಿಯಾಗಿ ಕೆಲಸ ಮಾಡಿದ್ದಾರೆ. ನಂತರ ಎರಡು ಸಾವಿರದ ಹದಿನೈದರಲ್ಲಿ ಇವರು ರಂಜಿತ್ ಬಜ್ಪೆ ನಿರ್ದೇಶನದ ದಂಡ್ ತುಳು ಚಿತ್ರದ ಮೂಲಕ ಸಿನಿಮಾ ಲೋಕಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ದಾರೆ. ಇದರ ನಂತರ ಹಲವಾರು ತುಳು ಮತ್ತು ಕನ್ನಡ ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಸದ್ಯಕ್ಕೆ ಇವರು ಈಗ ಜಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂಥ ಅಮೃತಧಾರೆ ಧಾರಾವಾಹಿಯಲ್ಲಿ ಮಲ್ಲಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇದಕ್ಕಿಂತ ಮುಂಚೆ ಉದಯ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ ಅಣ್ಣ ತಂಗಿ ಧಾರಾವಾಹಿಯಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ಹಾಗೆಯೇ ಜಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದಂಥ ಗಟ್ಟಿಮೇಳ ಧಾರಾವಾಹಿಯಲ್ಲೂ ಕೂಡ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ರು. ಇನ್ನು ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ಮನಸ್ಸೆಲ್ಲ ನೀನೆ ಧಾರಾವಾಹಿಯಲ್ಲೂ ಕೂಡ ಅಶ್ವಿನಿಯ ಪಾತ್ರದಲ್ಲಿ ನಟಿಸಿದ ಈಕೆ ಕಾಣಿಸಿಕೊಂಡಿದ್ದು ಖಳನಾಯಕಿಯಾಗಿ. ಮೊದಲ ಬಾರಿಗೆ ಖಳನಾಯಕಿಯಾಗಿ ನಟಿಸಿದ ಅನ್ವಿತಾ ಸಾಗರ್ ತಮ್ಮ ಹೊಸ ಲುಕ್ ಮೂಲಕ ವೀಕ್ಷಕರ ಮನಸೆಳೆದಿದ್ರು. ಈ ರೀತಿಯಾಗಿ ವಿಭಿನ್ನ ಪಾತ್ರಗಳ ಮೂಲಕ ತಮ್ಮ ನಟನೆಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಇನ್ನು ಎಂ ಬಿ ಎ ಪದವೀಧರೆಯಾಗಿರುವ ಕುಡ್ಲದ ಕುವರಿ ಅನ್ವಿತಾ ಸಾಗರ್ ಮೊದಲಿನಿಂದಲೂ ಕನಸು ಕಂಡಿದ್ದು ನಟಿಯಾಗುವ ಕನಸಲ್ಲ, ಬದಲಿಗೆ ನಿರೂಪಕಿಯಾಗುವ ಕನಸು. ಅದೇ ಕಾರಣದಿಂದ ಕಾಲೇಜು ವಿದ್ಯಾರ್ಥಿನಿಯಾಗಿದ್ದಲೇ ಮಂಗಳೂರಿನ ಖಾಸಗಿ ವಾಹಿನಿ ನಮ್ಮ ಟಿವಿಯಲ್ಲಿ ನಿರೂಪಕಿಯಾಗಿ ಈಕೆ ಕಾಣಿಸಿಕೊಂಡಿದ್ರು. ತಮ್ಮ ಮಾತಿನ ಮೂಲಕವೇ ಕೇಳುಗರ ಮನಸೆಳೆದ ಈಕೆಯ ನಟನಾ ಪಯಣಕ್ಕೆ ಮುನ್ನುಡಿಯಾಗಿದ್ದು ಕೋಸ್ಟಲ್ವುಡ್ ಎಂಬುದು ಹಲವರಿಗೆ ತಿಳಿದೇ ಇಲ್ಲ. ಇನ್ನು ಹಿರಿತೆರೆ ನಂತರ ಇದೀಗ ಕಿರುತೆರೆಯಲ್ಲೂ ನಟನಾ ಕಂಪನ್ನ ತೋರಿಸ್ತಾ ಇರುವಂಥ ಈಕೆ ರಿಯಾಲಿಟಿ ಶೋನಲ್ಲೂ ಕೂಡ ಗುರುತಿಸಿಕೊಂಡಿದ್ದಾರೆ. ಡ್ಯಾನ್ಸಿಂಗ್ ಚಾಂಪಿಯನ್ನ ಸ್ಪರ್ಧಿಯಾಗಿ ಕಾಣಿಸಿಕೊಂಡಿರುವ ಈಕೆ ಅಲ್ಲೂ ವೀಕ್ಷಕರ ಮನಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ.
ಇನ್ನು ಸದ್ಯಕ್ಕೆ ಜಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂಥ ಅಮೃತಧಾರೆ ಧಾರಾವಾಹಿಯಲ್ಲಿ ಮಲ್ಲಿ ಪಾತ್ರಕ್ಕೆ ಜೀವವನ್ನು ತುಂಬಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಮಲ್ಲಿ ಪಾತ್ರದಲ್ಲಿ ಕಾಣಿಸ್ಕೊಳ್ತಿರುವಂಥ ನಟಿ ಅನ್ವಿತಾ ಸಾಗರ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.